ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬ್ರಹ್ಮೇತಾನ್ ಸತ್ಶಾಸ್ತ್ರಪ್ರವಚನಾಸಕ್ತಾನ್ ಎಲೆಮೆಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಪ್ರದಿಯಾಃ ತಾನ್ ನಮಸ್ಸೇ ಗುರು ಮಮ. ಹರಿ ಓಂ ಹರಿ ಓಂ ಹರಿ ಓಂ. ಶ್ರೀಶಾ ಪಾಹಿ. ಎಪ್ಪತ್ತೊಂಬತ್ತನೇ ಗದ್ಯ ಅನಂತಮೂರ್ತಿಯನ್ನು ಚಿಂತಿಸುತ್ತಿದ್ದೆವು. ಅನಂತಮೂರ್ತಿ ಶ್ರೀ ಪುರಂದರದಾಸರಿಗೆ ಆಗರ ಯಾವುದು, ಎಲ್ಲಿಂದ ಈ ಅನಂತಮೂರ್ತಿ ಎಂಬುದನ್ನು ನಮಗೆ ಉಪದೇಶ ಮಾಡುತ್ತಿದ್ದಾರೆ. ವೇದವ್ಯಾಸರ ಲೋಕಗಳು ವಿರಾಟ್ ಮೂರ್ತಿ ಎಂದು ಒಂದು ರೀತಿ ತಿಳಿಸಿದೆವು. ಆದರೆ ಅನಂತಮೂರ್ತಿ ಎಂಬತಕ್ಕಂಥ ಶಬ್ದ ಎಲ್ಲಿದೆ ಎಂಬುದನ್ನು ಚಿಂತಿಸಿದಾಗ ಶ್ರೀ ವೇದವ್ಯಾಸ ರಚಿಸಿರತಕ್ಕಂಥ ಮಹಾಭಾರತದಲ್ಲಿ ವಿಷ್ಣು ಸಹಸ್ರನಾಮದಲ್ಲಿ ತೊಂಬತ್ತನೆಯ ಶ್ಲೋಕದಲ್ಲಿ ಅನೇಕ ಮೂರ್ತಿ ಅವ್ಯಕ್ತ ಶತಮೂರ್ತಿ ಶತಾನನಃ ಎಂದು ಸ್ಪಷ್ಟವಾಗಿ ಉಚ್ಚರಿಸಿದ್ದಾರೆ. ಅನಂತಮೂರ್ತಿ ಎಂಬತಕ್ಕಂಥ ಅದಕ್ಕೆ ಎಕ್ಸ್ಪ್ಲನೇಷನ್ ಏನು? ವಿಶ್ವಮೂರ್ತಿ, ಮಹಾಮೂರ್ತಿ, ದೀಪ್ತಮೂರ್ತಿ, ಮೂರ್ತಿಮಾನ್. ಇಡೀ ವಿಶ್ವವೇ ಒಂದು ಮೂರ್ತಿಯಾಗಿ ನೋಡಬೇಕಾದರೆ ಅದನ್ನು ಅನಂತ ಮೂರ್ತಿ ಎನ್ನಬೇಕು. ಅತಿ ಮಹತ್ತಾದ ಮೂರ್ತಿಯನ್ನು ನಾವು ತಿಳಿಯಬೇಕಾದರೆ ಅದನ್ನು ಅನಂತ ಮೂರ್ತಿ ಎನ್ನಬೇಕು. ಅತಿ ದೀಪ್ತವಾದ ತೇಜಸ್ಸಿನಿಂದ ಕೂಡಿರತಕ್ಕಂಥ ಮೂರ್ತಿಯನ್ನು ಹೇಳಬೇಕಾದರೆ ದೀಪ್ತ ಮೂರ್ತಿ, ಅನಂತ ಮೂರ್ತಿ ಎನ್ನಬೇಕು. ಮತ್ತು ಎಲ್ಲರಿಗೂ ಕಂಡರೂ ಯಾರಿಗೂ ಕಾಣಿಸದೇ ಇರುವ ಮೂರ್ತಿ ಅದೇ ಅನಂತ ಮೂರ್ತಿ, ಅಮೂರ್ತಿಮಾನ್. ಮೂರ್ತಿಯಾಗಿದ್ದರೂ ಅಮೂರ್ತಿಯಾಗಿರಂತೆ ಇರುವವ ಅಮೂರ್ತಿ, ಅದನ್ನು ಅನಂತ ಮೂರ್ತಿ.
ಅದನ್ನು ಅನೇಕ ಮೂರ್ತಿ ಅಂತ ಸಹಸ್ರನಾಮದಲ್ಲಿ ಹೇಳಲ್ಪಟ್ಟಿದೆ. ಅನೇಕ ಮತ್ತು ಅನಂತ ಏನು ಬದಲಾವಣೆಯಾಗಿದೆ ಅಂದರೆ, ಇಲ್ಲಿ ಅನೇಕ ಅನ್ನೋದಕ್ಕೆ ಮುಂದೆ ಹೇಳ್ತಾರೆ ಏಕಃ ನಾನೇಕಃ ಸಾ ಸಹ ವಹ ಕಹ ಕಿಂ ಯತ್ ಪದಮುತ್ತಮಂ ಲೋಕಬಂಧು ಲೋಕನಾಥೋ ಮಾಧವೋ ಭಕ್ತವತ್ಸಲಃ. ಭಗವಂತ ಏಕನೂ ಅಲ್ಲ, ಅನೇಕನೂ ಅಲ್ಲ. ಏಕನೂ ಹೌದು, ಅನೇಕನೂ ಹೌದು ಎಂಬುದರ್ಥ ಅನೇಕ. ಸಹ ಅವನು, ವಹ ಎಲ್ಲಿಂದ, ಯಾರು, ಕಹ ಎಲ್ಲಿದ್ದಾನೆ. ಸಹ ಎಂಬತಕ್ಕಂಥದ್ದು ಭಗವಂತ, ವಹ ಎಂಬತಕ್ಕಂಥದ್ದು ಭಗವಂತ, ಕಹ ಎಂಬತಕ್ಕಂಥದ್ದು ಭಗವಂತನೇ. ಅವನ ಲಕ್ಷಣ ಏನು? ಯತ್ ಪದಂ ಅನುತ್ತಮಂ, ಯಾವ ಶಬ್ದ ಹೇಳಿದರೂ ಅತಿ ಉತ್ತಮವಾಗಿ ಉತ್ತಮ ಪುರುಷನನ್ನೇ ಹೇಳುವುದರಿಂದ, ಸೇರುವುದರಿಂದ, ಹೊಂದಿಸುವುದರಿಂದ ಇದು ಭಗವಂತನಿಗೆ ಮಾತ್ರ ಹೇಳಿದ ಶಬ್ದ. ಅದನ್ನು ಪುರಂದರದಾಸರು ಇಲ್ಲಿ ಅನಂತ ಮೂರ್ತಿ ಎಂದು ತೋರಿಸಿದ್ದಾರೆ. ವಿಷ್ಣು ಸಹಸ್ರನಾಮದ ಭಗವಂತನ ವಿಶೇಷ ಆಕಾರವನ್ನು ಸೂಚಿಸುವ ಪದ ಅನಂತ ಮೂರ್ತಿ. ಮೂರ್ತಿ ಎಂದುದರಿಂದ ಬಾಹ್ಯ ಅವ್ಯಾಕೃತ ಆಕಾಶವು ವಿರಾಟ್ ಮೂರ್ತಿಯ ಆಕಾರದಲ್ಲೇ ಇರುವುದು ಎಂಬ ಅತೀ ಸೂಕ್ಷ್ಮ ಚಿಂತನೆಯನ್ನು ದಾಸರು ಇಲ್ಲಿ ನಮಗೆ ಬಯಲಿಗೆ ಎಳೆದಿದ್ದಾರೆ, ಅಂದರೆ ನಮ್ಮ ಮನಸ್ಸಿಗೆ ತಂದುಕೊಟ್ಟಿದ್ದಾರೆ. ಮೂರ್ತಿ ಎಂಬತಕ್ಕಂಥದ್ರಲ್ಲಿ ಮೂರುಗಳು ತೀ ಇರುತ್ತದೆ. ಮೂರು ತೀಗಳು ಯಾವುದು? ಒಂದು ಧಾತ್ರಿ, ಇನ್ನೊಂದು ಮೂರ್ತಿ ಹಾಗೂ ಕೀರ್ತಿ. ಇದರಂತೆ ಅನಂತ ತೀಗಳು ನಾವು ಹೇಳಬಹುದು. ಇಲ್ಲಿ ಪ್ರಾಥಮಿಕವಾಗಿ ಮೂರು ತೀ ನಾವು ಸೇರಿಸಿಕೊಂಡಾಗ ಮೂರರ ಗಂಟು ಅಂದರೆ ಮೂರು ಎಂಬತಕ್ಕಂಥದ್ದು ನಾವು ಎಲ್ಲೆಲ್ಲಿ ನಾವು ನೋಡ್ತಾ ಹೋಗ್ತೀವೋ ಎಲ್ಲದರಲ್ಲೂ ಸಹ ಭಗವಂತನ ಮೂರ್ತಿಯನ್ನು ನಾವು ನಿಲ್ಲಿಸಿ ಅವನನ್ನು ಆರಾಧಿಸಬಹುದು ಎಂಬತಕ್ಕಂಥದ್ದನ್ನು ಇಲ್ಲಿ ತೋರಿಸ್ಕೊಡ್ತಾ ಇದ್ದಾರೆ. ಕೇವಲ ಮೂರ್ತಿ ಎಂಬತಕ್ಕಂಥ ಶಬ್ದದಿಂದಲೇ. ಹೇಗೆ?
ಮೂರು ನಮಗೆ ಸಾಧಾರಣವಾಗಿ ತಿಳಿತಕ್ಕಂಥದ್ದು ಯಾವುದು? ಒಬ್ಬ ಜೀವ, ಈಶ ಮತ್ತು ಜಡ. ಜಡ ಭಿನ್ನ, ಜೀವ ಭಿನ್ನ, ಭಗವಂತ ಇವನು ಒಂದು ಮೂರ್ತಿ. ಭಗವಂತನ ನಾಮಧೇಯ ಓಂಕಾರ, ಅದು ಆ ಉ ಮ ಇಂದ ಆಗಿದೆ. ಅತಿ ಉತ್ಕೃಷ್ಟವಾದ ಮಹತ್ತಾದ ಭಗವಂತ ಎಂದ ಹೆಸರು. ಇದು ಭಗವಂತನ ನಾಮಧೇಯವೇ ಆಗಿದೆ. ಭಗವಂತನು ಯಾವ ಅವಸ್ಥಾ ಇಲ್ಲ, ಅವನು ಸದಾಕಾಲ ಅವ್ಯಯ ಅವ್ಯಕ್ತನಾಗಿರುತ್ತಾನೆ. ಭಗವಂತನ ತಿಳಿಯಲು ಮೂರುತಿ ಅಂದರೆ ಯಾವುದು ಬೇಕು? ಜ್ಞಾನ, ಭಕ್ತಿ, ವೈರಾಗ್ಯ ಬೇಕು. ಮೋಕ್ಷ ಸಾಧನೆಗೆ ಭಗವಂತನಿಗೂ ನಮಗೂ ಇರತಕ್ಕಂಥ ಭೇದ ಜ್ಞಾನ, ಪರಮಾತ್ಮನಲ್ಲಿ ಭಕ್ತಿ, ನಿಷ್ಕಾಮ ಕರ್ಮ, ಇದು ಅತ್ಯವಶ್ಯಕವಾಗಿದೆ. ಇದು ಮೂರು ಮುಖಗಳು. ತ್ರಿಕರಣಗಳು ಯಾವುದು? ಭಗವಂತನನ್ನು ಸೇವಿಸಲಿರ್ತಕ್ಕಂಥ ತ್ರಿಕರಣಗಳು ಕಾಯಕ, ವಾಚನಿಕ ಮತ್ತು ಮಾನಸಿಕ. ಭಾಗವತ ಚಿಂತನೆಯಲ್ಲಿ ಮೆಟ್ಟಲುಗಳಾಗಿ ಏನು ಹೇಳಿದ್ದಾರೆ? ಒಂದು ಧಾರಣ, ಧ್ಯಾನ ಮತ್ತು ಸಮಾಧಿ, ಇದು ಸಹ ಮೂರು ತೀಗಳು. ಇದರಿಂದ ನಮಗೆ ಏನು ಪರಿಹಾರವಾಗುತ್ತೆ ಅಂದರೆ ತಾಪತ್ರಯಗಳು ಪರಿಹಾರವಾಗುತ್ತೆ. ಅದೇ ಆಧ್ಯಾತ್ಮಿಕ ತಾಪ, ಆದಿದೈವಿಕ ತಾಪ, ಆದಿಭೌತಿಕ ತಾಪ. ಇದು ಯಾವಾಗ ನಾವು ನೆನೆಯಬೇಕು ಅಂದರೆ ತ್ರಿಕಾಲದಲ್ಲಿ, ಅಂದರೆ ಪ್ರಾತಃ ಕಾಲ, ಮಧ್ಯಾಹ್ನ ಕಾಲ, ಸಾಯಂಕಾಲದಲ್ಲಿ ನಾವು ನೆನೆಸಬೇಕು. ನಾವು ಕೇಳ್ತಕ್ಕಂಥ ಈ ಸ್ತವನಗಳಿಗೆ ಏನಂತ ಹೆಸರು ಅಂದರೆ ಮನುಷ್ಯನ ಸ್ತವನಗಳು ಪ್ರಾತಃ ಸ್ತವನ, ಮಾಧ್ಯಾಹ್ನ ಸ್ತವನ ಮತ್ತು ಸಾಯಂ ಸ್ತವನ ಅಂತ ಹೆಸರು. ಯಾರು ಆರಾಧನೆ ಮಾಡುತ್ತಾರೆ ಅಂದರೆ ಜೀವ ಸಮುದಾಯ. ಜೀವ ಸಮುದಾಯ ಅಂದರೆ ಯಾರು ಅಂದರೆ ದೇವ, ಮನುಷ್ಯ ಮತ್ತು ದಾನವರು. ಜೀವರಲ್ಲಿ ಇರ್ತಕ್ಕಂಥ ಮೂರು ವಿಧ ಯಾವುದಂದರೆ ಸಾತ್ವಿಕ, ರಾಜಸ, ತಾಮಸ, ಇದು ಮೂರು ತೀಗಳು. ಇದಕ್ಕೆ ಅಭಿಮಾನಿಯಾಗಿರ್ತಕ್ಕಂಥ ಭಗವಂತನು, ನಿಯಾಮಕನಾಗಿರ್ತಕ್ಕಂಥವನು ಭಗವಂತ. ಭಗವಂತನ ಪದತ್ರಯ ಅಂದರೆ ಯಾರು? ಪರಾರ್ಧ ಅಂದರೆ ವಿಷ್ಣು, ಪರಾರ್ಧಿ ಅಂದರೆ ಲಕ್ಷ್ಮಿ, ಪರಾರ್ಘ್ಯ ಅಂದರೆ ವಾಯುದೇವರು. ಭಗವಂತನ ತಿಳಿಯಲು ಅಧ್ಯಾತ್ಮ ಅಂದರೆ ಯಾವುದು? ಶರೀರ, ಇಂದ್ರಿಯ ಮತ್ತು ಮನಸ್ಸು. ಭಗವಂತನ ತಿಳಿಯಲು ಜ್ಞಾನಕರಣಗಳು ಯಾವುದು? ಪ್ರತ್ಯಕ್ಷ, ಅನುಮಾನ, ಆಗಮ. ಭಗವಂತನ ಯಾವ್ಯಾವ ಗುಣದಿಂದ ರಹಿತನಾಗಿದ್ದಾನೆ ಅಂದರೆ ಮೂರು ಗುಣಗಳು, ಸತ್ವಗುಣ, ರಜೋಗುಣ, ತಮೋಗುಣದಿಂದ ಬಹಿರ್ವಾಗಿದ್ದಾನೆ. ಏಕೆಂದರೆ ಅವನು ಅಪ್ರಾಕೃತ ಚಿದಾನಂದ. ಅವನ ಮೂರು ಮೂರ್ತಿಗಳು ಯಾವುದು? ಬ್ರಹ್ಮ, ವಿಷ್ಣು, ಮಹೇಶ್ವರ. ಅದು ಯಾತಕ್ಕೋಸ್ಕರವಾಗಿದೆ ಅಂದರೆ ಸೃಷ್ಟಿ ಸ್ಥಿತಿ ಲಯಕ್ಕಾಗಿದೆ. ಅದು ಎಲ್ಲಿ ವ್ಯಾಪಿಸಿದೆ ಅಂದರೆ ಭೂತಕಾಲ, ವರ್ತಮಾನ, ಭವಿಷ್ಯತ್ ಕಾಲದಲ್ಲಿ ವ್ಯಾಪಿಸಿದೆ ಮತ್ತು ಪಾತಾಳದಲ್ಲಿ, ಭೂಲೋಕದಲ್ಲಿ, ಸ್ವರ್ಗದಲ್ಲಿ ವ್ಯಾಪಿಸಿದೆ. ಭಗವಂತನನ್ನು ಪರಶುಕ್ಲತ್ರಯ ಅಂತ ಹೇಳ್ತಾರಲ್ಲ, ಇದು ಯಾವ ರೂಪ ಅಂದರೆ ಲಕ್ಷ್ಮಿ, ಬ್ರಹ್ಮ, ವಾಯು, ಸರಸ್ವತಿ, ಭಾರತಿ. ಭಗವಂತ ಪರಶುಕ್ಲತ್ರಯರಲ್ಲಿ ಅಂತ ಹೇಳಿದಾಗ ಭಗವಂತನನ್ನು ಪರಶುಕ್ಲ ಅಂತ ಸೇರಿಸಲೇಬಾರದು. ಕೇವಲ ಲಕ್ಷ್ಮಿಯನ್ನು, ಬ್ರಹ್ಮ, ವಾಯುದೇವರನ್ನು ಮತ್ತು ಸರಸ್ವತಿ, ಭಾರತಿಯನ್ನು ಹೇಳಬೇಕು. ಇದನ್ನು ತಿಳಿಯುವ ಸಾಧನ ಶ್ರವಣ, ಮನನ, ನಿಧ್ಯಾಸನ, ಮನೋವೃತ್ತಿಗಳು, ಧಾರಣ, ಧ್ಯಾನ, ಸಮಾಧಿ. ಭಗವಂತನ ತಿಳಿಸುವ ಮೂರು ಮಾರ್ಗಗಳು ಯಾವುದು? ಸೂತ್ರ ಪ್ರಸ್ಥಾನ, ಗೀತಾ ಪ್ರಸ್ಥಾನ, ಉಪನಿಷತ್ ಪ್ರಸ್ಥಾನ. ಸಾಧನೆಯ ಮಾರ್ಗಗಳು ಯಾವುದು? ಜ್ಞಾನ ಮಾರ್ಗ, ಕರ್ಮ ಮಾರ್ಗ, ಭಕ್ತಿ ಮಾರ್ಗ. ಇದಕ್ಕಾಗಿ ಜೀವ ಲಕ್ಷಣ ಏನು ಕೊಟ್ಟಿದ್ದಾನೆ ಅಂದರೆ ಜ್ಞಾನ, ಇಚ್ಛಾ, ಕ್ರಿಯಾ. ಮೂರು ವಿಧವಾದ ಕರ್ಮಗಳು ಭಗವ ಜೀವರಿಗೆ ಯಾವುದು ಅಂದರೆ ಸಂಚಿತ, ಆಗಾಮಿ, ಪ್ರಾರಬ್ಧ. ಜೀವರಿಗೆ ಇರ್ತಕ್ಕಂಥ ಅವಸ್ಥಾತ್ರಯಗಳು ಜಾಗೃತ, ಸ್ವಪ್ನ, ಸುಷುಪ್ತಿ. ಇದಕ್ಕೆ ನಿಯಾಮಕನಾಗಿ ಭಗವಂತ ವಿಶ್ವ, ತೈಜಸ, ಪ್ರಾಜ್ಞ. ಆದ್ದರಿಂದ ಇವನನ್ನು ವಂದಿಸಲು ಇರಬೇಕಾಗಿರ್ತಕ್ಕಂಥ ಗುಣ ಏನಿದೆ? ಇಷ್ಟ, ವಿಶಿಷ್ಟ, ಅಧಿಕೃತವಾಗಿದೆ. ಭಗವಂತನನ್ನು ಆದ್ದರಿಂದ ನಾವು ನಮಸ್ಕರಿಸಬೇಕು. ನಮಸ್ಕರಿಸುವಾಗ ಮಂಗಳಾಚರಣೆ ಹೇಗೆ ಮಾಡಬಹುದು? ಕಾಯಿಕ, ವಾಚನಿಕ, ಮಾನಸಿಕ. ವೇದಗಳ ರೂಪ ಹೇಗಿದೆ? ಪದ್ಯ ರೂಪ ಇದೆ, ಗದ್ಯ ರೂಪವಿದೆ, ಗಾನ ರೂಪವಿದೆ. ವ್ಯಾಹೃತಿಗಳು ಮೂರು ರೂಪ ಯಾವುದು? ಭೂಹು, ಭುವಃ, ಸುವಃ. ಅದಕ್ಕೆ ಲೋಕಗಳು ಯಾವುದು? ಭೂಹು, ಭುವಃ, ಸ್ವಃ ಲೋಕಗಳೇ. ಮೂರು ಪ್ರಾಣಗಳು ಯಾವುದು? ಮುಖ್ಯ ಪ್ರಾಣ, ಅವರ ಪ್ರಾಣ ಮತ್ತು ಮಧ್ಯ ಪ್ರಾಣ. ವೇದ ಪಠಿಸಬೇಕಾದ ಮೂರು ರೂಪಗಳು ಯಾವುದು? ಋಷಿ, ಛಂದಸ್ಸು ಮತ್ತು ದೇವತೆ. ವೇದದಲ್ಲಿ ಮೂ ಎಷ್ಟು ರೀತಿ ಇದೆ? ಮೂರು ವಿಧ: ಮೂಲ ರೂಪ, ಮೂಲ ವೇದ, ಉಪವೇದ, ಮಂತ್ರವೇದ. ನಮ್ಮ ಜ್ಞಾನದಲ್ಲಿ ಮೂರು ವಿಧ: ವೃತ್ತಿಜ್ಞಾನ, ಜ್ಞಪ್ತಿ ಜ್ಞಾನ, ಸಾಕ್ಷಿ ಜ್ಞಾನ.
ಅನಂತಗಳು ಹೇಗೆ ಎಷ್ಟಿದೆ? ದೇಶತಃ ಅನಂತ, ಕಾಲತಃ ಅನಂತ, ಗುಣತಃ ಅನಂತ. ವಿಷ್ಣು ತ್ರಿಧಾಮದಲ್ಲಿರ್ತಾನಲ್ಲ, ಯಾವುದದು? ಶ್ವೇತದ್ವೀಪ ಅನಂತ, ವೈಕುಂಠ. ಭಗವಂತ ನಮ್ಮಲ್ಲಿ ಹೇಗೆ ನೋಡಬಹುದು ಬಿಂಬನಲ್ಲಿ ಅಂದರೆ ಅಗ್ರೇಶ, ಮೂಲೇಶ, ಪ್ರಾಣೇಶ. ಭಗವಂತ ಸಾಕ್ಷಾತ್ಕಾರ ಹೇಗೆ ಸಾಧ್ಯ ಅಂದರೆ ವಾಸನಮಯ ಸಾಕ್ಷಾತ್ಕಾರ, ಅಪರೋಕ್ಷ, ಬಿಂಬ ಅಪರೋಕ್ಷ, ಈ ರೀತಿಯಲ್ಲಿ ಮೂರು ವಿಧಿಯಾಗಿ ಮೂರು ತಿಗಳು. ಅಂದರೆ ಭಗವಂತ ಪುರುಷತ್ರಯ ಹೇಗೆ ಅಂದರೆ ಪುರುಷೋತ್ತಮ, ಅಕ್ಷರ ಪುರುಷ ಮತ್ತು ಕ್ಷರ ಪುರುಷ, ಇವರಲ್ಲಿ ಭಗವಂತನಿದ್ದಾನೆ. ಈ ರೀತಿಯಲ್ಲಿ ಮೂರುತಿ ಎಂದು ಹೇಳಿದಾಗ ಮೂರು ರೂಪಗಳು ಇರತಕ್ಕಂಥ ಸಮಸ್ತ ಈ ಪ್ರಪಂಚದಲ್ಲಿ ಎಲ್ಲವನ್ನು ನಾವು ನೋಡಬಹುದು. ಇದೆಲ್ಲವೂ ಭಗವಂತನ ಮೂರ್ತಿಯೇ ಆಗಿದೆ, ಮೂರುತಿಯಾಗಿದೆ. ಈ ಮೂರನ್ನು ಜೊತೆಯಾಗಿಯೇ ತಿಳಿಯಲು ಅರ್ಹವಾದದ್ದು ಯಾವುದು? ಅನಂತ ಮೂರ್ತಿ. ಇದು ಅವಿನಾಭಾವ ಸಂಬಂಧ. ಅಂದರೆ ಒಂದನ್ನು ಇನ್ನೊಂದು ಬಿಟ್ಟು ಇರಲಾರದು. ಇದನ್ನು ಅನಂತ ಮೂರ್ತಿ ಎಂಬ ಶಬ್ದದಿಂದ ಶ್ರೀ ಪುರಂದರದಾಸರು ನಮಗೆ ಉಪದೇಶ ಮಾಡಿದ್ದಾರೆ. ಹೀಗೆ ಮಾನುಷೋತ್ತಮರು ಸಹಜವಾಗಿ ಆರಾಧಿಸತಕ್ಕ ಸತುಚಿತ ಆನಂದ ಆತ್ಮ, ಇದರ ಪರಿಚಯವೇ ಇಲ್ಲಿ ನಮಗೆ ಸಿಗುತ್ತೆ. ಇದು ನಮ್ಮ ಬಿಂಬನನ್ನು ಕಂಡಾಗ ಉದ್ಘರಿಸಬೇಕಾದ ಮಹಾಮಂತ್ರ ಅನಂತಮೂರ್ತಿ. ಇದು ಅನ್ಯತ್ರ ಪ್ರಸಿದ್ಧ ಲಿಂಗಾತ್ಮಕ ಶಬ್ದ ಸಮನ್ವಯ ಎನ್ನಿಸುತ್ತದೆ. ಅಂದರೆ ಈ ಗುಣ ನಾವು ಎಲ್ಲೂ ನೋಡೋಕ್ಕೆ ಸಾಧ್ಯವಿಲ್ಲ. ನಾವು ಬೇರೆ ಬೇರೆಯಲ್ಲಿ ನಾವು ಹಂಚಿಕೊಂಡು ಕೇಳ್ತಾ ಇದ್ದೇವೆ. ಅತಿ ವಿಸ್ತಾರವಾದ ಬೆಟ್ಟ, ಅತಿ ದಂಡಕಾರಣ್ಯ, ಬಹಳ ವಿಶಾಲವಾದ ಆಕಾಶ, ಹೀಗೆಲ್ಲ ನಾವು ಹೇಳುತ್ತೇವೆ. ಆದರೆ ಇದು ಎಲ್ಲ ಶಬ್ದ ಎಲ್ಲೆಲ್ಲಿ ಮೂರುತಿಗಳು ಕಾಣುತ್ತೇವೆಯೋ, ಅಸಾದೃಶ್ಯವಾದದ್ದು ಕಾಣುತ್ತೇವೆ, ಅದೆಲ್ಲವೂ ಭಗವಂತನ ರೂಪಗಳು. ಇವೆಲ್ಲವನ್ನು ಸೇರಿಸಿ ಶ್ರೀ ಪುರಂದರದಾಸರು ಅನಂತಮೂರ್ತಿ ಎಂದಿದ್ದಾರೆ. ಆ ಅನಂತಮೂರ್ತಿಯೇ ನಮ್ಮ ಬಿಂಬಮೂರ್ತಿ. ನಮ್ಮ ಬಿಂಬನ ಆರಾಧನೆಯೇ ಇದಾಗಿದೆ. ಆದ್ದರಿಂದ ಅತಿ ಸೂಕ್ಷ್ಮವಾಗಿ ಚಿಂತಿಸಿ ಇದನ್ನು ಮನಸ್ಸಿನಲ್ಲಿ ಗಟ್ಟಿ ಮಾಡಿಕೊಂಡು ಭಗವಂತನ ವಿಶೇಷ ಅನುಗ್ರಹವನ್ನು ಸಂಪಾದಿಸಬಹುದು. ಆದ್ದರಿಂದ ಭಗವಂತನ ವಿಶಿಷ್ಟ ಲಕ್ಷಣವನ್ನು ಇಲ್ಲಿ ಪುರಂದರದಾಸರು ನಮಗಾಗಿ ಉಪದೇಶ ಮಾಡಿದ್ದಾರೆ. ಇಂತಹ ವಿಶಿಷ್ಟವಾದ ಉಪದೇಶವನ್ನು ಮಾಡಿದ ಶ್ರೀ ಪುರಂದರದಾಸರಿಗೆ, ಅವರ ಅಂತರ್ಯಾಮಿ ಪುರಂದರ ವಿಠಲನಿಗೆ, ಸಮಸ್ತ ತತ್ವಾಭಿಮಾನಿ ದೇವತೆಗಳಿಗೆ, ನಮ್ಮ ಗುರು ಹಿರಿಯರಿಗೆ, ಮಾತಾಪಿತೃಗಳಿಗೆ ಅವರ ಅನುಗ್ರಹ ರೂಪದಿಂದ ಈ ಅತಿ ಅದ್ಭುತವಾದ ಅತಿ ರಹಸ್ಯವಾದ ಅರ್ಥವನ್ನು ಶ್ರೀ ಪುರಂದರದಾಸರು ನಮಗೆ ತಿಳಿಸಿದ್ದಾರೆ ಎಂದು ತಿಳಿಯಬೇಕು. ಇದು ನಮ್ಮ ಭಾರತೀಯ ರಮಣ ಮುಖ್ಯ ಪ್ರಾಣ ಇವನ ವಿಶೇಷವಾದ ಅನುಗ್ರಹ. ಏಕೆಂದರೆ ವಾಯು ಇರತಕ್ಕಂಥದ್ದು ಜ್ಞಾನ. ಯಾವ ಜ್ಞಾನ ಬರಲು ವಾಯುದೇವರ ವಿಶೇಷ ಅನುಗ್ರಹ ಬೇಕೇ ಬೇಕು. ಇದೆಲ್ಲವೂ ಇವರಲ್ಲಿ ಮುಖ್ಯ ವಾಯುವೇ ನಿಂತು ಈ ಜ್ಞಾನವನ್ನು ನಮಗೆ ತಿಳಿಸಿದ್ದಾರೆ. ಇವರೆಲ್ಲರಿಗೂ ನಿಯಾಮಕನಾಗಿರ್ತಕ್ಕಂಥ ಲಕ್ಷ್ಮೀನಾರಾಯಣ ದೇವರೇ ನಮ್ಮ ಬಿಂಬರೂಪ. ಆದ್ದರಿಂದ ಒಂದು ಹೊರಗಿನ ಮೂರ್ತಿ, ಒಂದು ವಾಯುದೇವರ ಅಧಿಷ್ಠಾನದಲ್ಲಿರ್ತಕ್ಕಂಥ ಮೂರ್ತಿ, ಮತ್ತೊಂದು ನಮ್ಮ ಬಿಂಬದಲ್ಲಿರ್ತಕ್ಕಂಥ ಮೂರ್ತಿ ಇದೆ ತ್ರಿಮೂರ್ತಿ, ಇದೇ ಅನಂತ ಮೂರ್ತಿ. ಇಂಥ ಅನಂತ ಮೂರ್ತಿಯ ದರ್ಶನ ನಮಗಾಗಲಿ ಎಂದು ಪ್ರಾರ್ಥನೆ ಮಾಡುತ್ತಾ ಇವರೆಲ್ಲರಿಗೂ ಭೂಯಿಷ್ಟಾಂತೆ ಮುಕ್ತಿಂ ವಿಧೇಮ ಎಂದು ಹೇಳಿ ನಮಸ್ಕರಿಸೋಣ. ಭಾರತೀಯ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.